ವೀಕ್ಷಕರೇ ನಮಸ್ಕಾರ, NADIMIDITHA Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಇವತ್ತು ಅಂತರಘಟ್ಟೆ ಜಾತ್ರೆಗೆ ಹೋಗ್ತಾ ಇರುವಂತಹ ಎತ್ತಿನ ಬಂಡಿಗಳು ತರೀಕೆರೆ ಭಾಗದಿಂದ ಹೋಗ್ತಾ ಇರುವಂತಹ ಜಾಗದಲ್ಲಿದ್ದೀವಿ. ಅಂತರಘಟ್ಟೆ ಎಲ್ಲಿದೆ ಅಂತ ಕೇಳಿದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರದ ಹತ್ತಿರ ಇದೆ.
ಜಿಲ್ಲಾದ್ಯಂತ ಪ್ರೇಕ್ಷಕರು ಇಲ್ಲಿಗೆ ಆಗಮಿಸಿ ಈ ಒಂದು ಖುಷಿಯನ್ನ ಈ ಎಂಜಾಯ್ ಮಾಡ್ತಾರಲ್ಲ, ಇದು ಕೋಟಿ ಕೊಟ್ಟರು ಸಿಗಲ್ಲ ಅಂತ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ವಿಜೃಂಭಿಸ್ತಾ ಇದೀವಿ.
ಮೆರವಣಿಗೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇವತ್ತು ಏನು ಜನ್ರೇಷನ್ ಬೆಳೆದಿದೆ, ಇವತ್ತು ಏನೇ ನಾವು ಜನ್ರೇಷನ್ ಇಂಪ್ರೂವ್ ಮಾಡ್ಕೊಂಡಿದ್ರು ಇವತ್ತು ದನಕರುಗಳು ಪ್ರೀತಿ ಮುಂದೆ ಯಾವುದೂ ಇಲ್ಲ. ಹೌದೌದು. ಅಲ್ಲ, ಈ ಸಂಸ್ಕೃತಿ ನಮ್ಗೆ ಸಂಸ್ಕೃತಿ ಮುಖ್ಯ. ಹಳ್ಳಿ ಹಳ್ಳಿ ಜನಗಳಿಗೆಲ್ಲ ಸಂಸ್ಕೃತಿನೇ ಮುಖ್ಯ ಅಲ್ವಾ?
ಅಂತರಘಟ್ಟೆಯ ಜಾತ್ರೆಗೆ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಎತ್ತಿನ ಬಂಡಿಗಳು ಅಲಂಕಾರ ಮಾಡಿಕೊಂಡು ತಮ್ಮ ತಮ್ಮ ಗ್ರಾಮಗಳಿಂದ ಜಿಲ್ಲಾದ್ಯಂತ ಅಂತರಘಟ್ಟೆ ಜಾತ್ರೆಗೆ ಬರ್ತಾರೆ. ವೀಕ್ಷಕರೇ, ಇನ್ನು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೆ ಮಾಹಿತಿಗಳು ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು, ತರೀಕೆರೆ ಭಾಗದಿಂದ ಹೋಗುವಂಥ ಎತ್ತಿನ ಬಂಡಿಗಳನ್ನ ನೋಡೋದಕ್ಕೆ ಜಿಲ್ಲಾದ್ಯಂತ ಜನ ಹೇಗೆ ಸೇರಿದ್ದಾರೆ ಅಂತ ಸಹಸ್ರಾರು ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಲವಾರು ಮಾಹಿತಿಗಳು ನಿಮಗೆ ಸಿಗುತ್ತೆ. ಇಲ್ಲಿಯ ಸ್ಥಳೀಯರನ್ನು ಕೂಡ ನಾವು ಮಾತಾಡ್ಸೋಣ, ಹೆಚ್ಚಿನ ಮಾಹಿತಿಯನ್ನು ಅವರಿಂದನೇ ನಾವು ತಿಳ್ಕೊಳ್ಳೋಣ. ನೀವು ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಓಡ್ತಾ ಇದ್ದಾವೆ ನೋಡಿ ಎತ್ತಿನ ಬಂಡಿಗಳು. ಕನಿಷ್ಠ ಒಂದು ಎರಡು ತಿಂಗಳುಗಳ ಕಾಲ ತಯಾರಿ ಇದ್ರೇನೆ ಈ ರೀತಿಯಾಗಿ ಓಡೋದಕ್ಕಾಗುತ್ತೆ ಎತ್ತಿನ ಬಂಡಿಗಳಿಗೆ. ಪ್ರತಿ ವರ್ಷ ತಮ್ಮ ತಮ್ಮ ಗ್ರಾಮಗಳಿಂದ ಅಂತರಘಟ್ಟೆ ಜಾತ್ರೆಗೆ ಬಂದು ಒಂದು ಎರಡು ದಿವಸಗಳ ಕಾಲ ಅಲ್ಲಿದ್ದು ರಥೋತ್ಸವವನ್ನು ಮುಗಿಸ್ಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸಿ ನಂತರ ತಮ್ಮ ತಮ್ಮ ಗ್ರಾಮಗಳಿಗೆ ಹಿಂದಿರುಗ್ತಾರೆ. ನೀವು ಜನಗಳಲ್ಲಿ ಎಷ್ಟು ಉತ್ಸಾಹ ಇದೆ ಅಂತ ನೋಡ್ತಾ ಇರ್ಬೋದು, ಎಷ್ಟು ಜನ ಸೇರಿದ್ದಾರೆ. ತರೀಕೆರೆ ಭಾಗದಿಂದ ಹೋಗುವಂಥ ಎತ್ತಿನ ಬಂಡಿಗಳನ್ನ ನೋಡೋದಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ತರೀಕೆರೆಯಿಂದ ಅಜ್ಜಂಪುರಕ್ಕೆ ಹೋಗುವಂಥ ದಾರಿಯಲ್ಲಿ ನಾವು ಇದ್ದೀವಿ. ಬನ್ನಿ, ಇಲ್ಲಿ ಇರುವಂಥ ಒಬ್ಬ ಸ್ಥಳೀಯರನ್ನ ಮಾತಾಡ್ಸೋಣ, ಹೆಚ್ಚಿನ ಮಾಹಿತಿಯನ್ನು ಅವರಿಂದನೇ ಪಡ್ಕೊಳ್ಳೋಣ.
ಇದು ಪ್ರತಿ ವರ್ಷನೂ ನಡೆಯುತ್ತೆ ಈ ಥರ?
ಪ್ರತಿ ವರ್ಷ ಹಲವಾರು ಹೆಚ್ಚು ಕಮ್ಮಿ ನನಗೆ ತಿಳಿದಿಂದ ನನಗೀಗ ಐವತ್ತೊಂಬತ್ತರಿಂದ ಅರವತ್ತನೇ ವರ್ಷ ಸ್ಟಾರ್ಟು.
ಪ್ರತಿ ವರ್ಷನೂ ಹಾ
ಅದ್ರಿಂದೂ ಸಹ ನಡೆದಿದೆ, ಅರವತ್ತು ವರ್ಷದ ಹಿಂದಿನಿಂದಲೂ ನಡೀತಾ ಇದೆ.
ಹಾ
ಇದು ಇಸ್ವಿ ಎಷ್ಟನೇ ಇಸ್ವಿಯಿಂದ ಅಂತ ಗೊತ್ತಿಲ್ಲ, ಆದರೂ ಅರವತ್ತು ವರ್ಷದಿಂದ ಹಿಂದಿನಿಂದಲೂ ನಡೀತಾ ಇದೆ.
ಹಾ
ಭಾರಿ ಇಷ್ಟು ಕ್ರೇಜ್ ಇರಲಿಲ್ಲ, ಆದ್ರೆ ಈ ವರ್ಷ ಭಾರಿ ಖುಷಿ ಪಡ್ತಾ ಇದ್ದಾರೆ.
ಹಾ ತುಂಬಾ ಚೆನ್ನಾಗಿ.
ಭಯಂಕರ ಜನ ಸೇರಿದ್ದಾರೆ ಈ ಒಂದು ವಿಜಯೋತ್ಸವಕ್ಕೆ.
ಹಾ ಎಲ್ಲ ಕಡೆಯಿಂದಲೂ ಬರ್ತಾರ?
ಎಲ್ಲ ಕಡೆಯಿಂದ, ಜಿಲ್ಲಾದ್ಯಂತ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಿಂದ, ಗ್ರಾಮಗಳಿಂದ ಭಾರಿ ಖುಷಿಯಾಗಿ ಬರ್ತಾರೆ.
ಜಿಲ್ಲಾದ್ಯಂತ ಬರ್ತಾರೆ. ಹಾ ಇಲ್ಲಿ ವಿಶೇಷ ಅಂದ್ರೆ ಇದು ಎತ್ತಿನ ಗಾಡಿ.
ಎತ್ತಿನ ಗಾಡಿ ಸ್ಪರ್ಧೆ ಭಾರಿ ವಿಶೇಷ.
ಇದು ಸ್ಪರ್ಧೆನಾ ಇದು?
ಇದೇ ಇದು ಸ್ಪರ್ಧೆ ಇದ್ದಂಗೆ.
ಸ್ಪರ್ಧೆ. ಆ, ತಮ್ಮ ಹೆಸರು ಮತ್ತೆ?
ನನ್ನ ಹೆಸರು ಕೆ ಚಟ್ನಳ್ಳಿ, ಸಿ ಎಚ್ ನಂಜುಂಡಪ್ಪ ಅವರ ಮಗ, ಹಿರಿಯ ಮಗ ಮಹೇಂದ್ರಪ್ಪ ಅಂತ.
ಹಾ ಹಾ
ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಮಾಡಿದ್ದೀನಿ. ಹಾಗೂ ನಾನು ಇಂಥ ಒಂದು ಕಾರ್ಯಕ್ರಮ ನಮಗೆ ಕ್ರೀಡೆ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಇಂಥ ಒಂದು ಕ್ರೀಸ್ ಕಬಡ್ಡಿ ಆಗಿರ್ಬೋದು, ನಮಗೆ ಕ್ರೀಡೆ ಅಂದ್ರೆ ಭಾರಿ ಖುಷಿ.
ಹಾ ಹೌದು, ಆಸಕ್ತಿ ಇದೆ. ಹೌದು.
ಇಂಥವನ್ನು ನಾವು ಅನುಭವಿಸ್ತೀವಿ. ನಾವು ಕೆ ಚಟ್ನಳ್ಳಿಯಿಂದ ಇಲ್ಲಿಗೆ ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ ನಮ್ಮೂರು.
ಹಾ ಹಾ
ಆದರೂ ನಾವು ಇಲ್ಲಿ ನಡೆಯೋಕ್ಕೋಸ್ಕರ ನಮ್ಮೂರಿಂದ ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ಜನ ಬೈಕ್ನಲ್ಲಿ ಬಂದು ಈ ಖುಷಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಜಿಲ್ಲಾದ್ಯಂತ ಪ್ರೇಕ್ಷಕರು ಇಲ್ಲಿಗೆ ಆಗಮಿಸಿ ಈ ಒಂದು ಖುಷಿಯನ್ನು ಈ ಎಂಜಾಯ್ ಮಾಡ್ತಾರಲ್ಲ, ಇದು ಕೋಟಿ ಕೊಟ್ಟರು ಸಿಗಲ್ಲ ಅಂತ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ವಿಜೃಂಭಿಸ್ತಾ ಇದ್ದೀವಿ. ಈ ಒಂದು ಖುಷಿ ಎಲ್ಲರಿಗೂ ಒಳ್ಳೆ ಖುಷಿಯನ್ನು ನೀಡಲಿ. ಈ ಒಂದು ಇದರಿಂದಲಾದರೂ ನಮಗೆ ಎಲ್ಲ ಕಡೆಯಿಂದ ಮಳೆ ಆಗಲಿ, ಇಲ್ಲ ನಮಗೆ ಅನುಕೂಲ ಆಗಲಿ, ಬರಲಿ, ಒಳ್ಳೆ ಅನುಕೂಲತೆ ಸಿಗಲಿ ಅಂತ ಹೇಳ್ತಾ.
ಎಲ್ಲ ಒಳ್ಳೇದಾಗ್ಲಿ. ಇದು ಎತ್ತಿನ ಬಂಡಿ ಎಲ್ಲ ಬರ್ತಾ ಇದಾವಲ್ಲ, ಎಲ್ಲೆಲ್ಲಿಂದ ಬರ್ತಾರೆ?
ಹಾಂ
ಇದು ಏನಕ್ಕೆ ಈ ತರ ಓಟ ಇದು?
ಇದು ಭದ್ರಾವತಿಯಿಂದ ಹಿಡಿದು ಸುತ್ತಮುತ್ತಲಿನ ಗ್ರಾಮದಿಂದ ಅದಕ್ಕಾಗಿ ಒಂದು ತಿಂಗಳಿಂದ ಎತ್ತನ್ನ ಸಾಕ್ತಾರೆ.
ಹಾ ಹಾ ಹಾ
ನಾಳೆನೂ ಸಹ ಮುಂಡ್ರಲ್ಲಿ ಮಾತಾಡೋದೈತಿ.
ಹಾ
ಮುಂಡ್ರಿಂದಲೂ ನಾಳೆ ಎರಡು ಗಂಟೆಗೆ ಹೊಳಿತಾರೆ.
ಹಾ ಹಾ
ಇದೇ ರಥ ಮಹೋತ್ಸವ. ಮತ್ತೆ ಮುಂಡ್ರಿಂದ ಅಜ್ಜಂಪುರ, ಅಜ್ಜಂಪುರದಿಂದ ಅಂತರ್ಗಟ್ಟೆ.
ಹಾ ಇವಾಗ ಎಷ್ಟು ದಿವಸ ಈ ತರ ಎತ್ತಿನ ಬಂಡಿ ಓಟ ಇದೆಲ್ಲ?
ಎತ್ತಿನ ಬಂಡಿ ಗುರುವಾರ ಮಂಗಳವಾರ ಸಂಜೆ ತನಕಲ್ವೇ, ಗುರುವಾರ ಕೆಂಗ ರಥೋತ್ಸವ ತನಕಲೂ, ಶುಕ್ರವಾರ ರಥೋತ್ಸವ, ಆ ರಥೋತ್ಸವ ತನಕಲೂ ಬರ್ತವೆ.
ಹಾ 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 ಹಾ
ಅಲ್ಲೇ ಆ ಜಾಗ ನೋಡ್ಬೇಕು ನೀವು ಅಂತರ್ಗಟ್ಟೆಯಲ್ಲಿ.
ಹಾ
ಭಾರಿ ವಿಜೃಂಭಣೆಯಾಗಿ ಭಯಂಕರವಾಗಿ ಜಾಗ ವಿಸ್ತಾರವಾಗಿದೆ. ಎತ್ತು ಗಾಡಿ ನಿಲ್ಸಕ್ಕೆ ಆಗಲ್ಲ, ಅಷ್ಟು ಜನ, ಅಷ್ಟು ಜಾಗ ಬೇಕು, ಅಷ್ಟು ಪ್ರೇಕ್ಷಕರು, ಅಷ್ಟು ಭಕ್ತಾದಿಗಳು ಆ ಒಂದು ಆಶೀರ್ವಾದವನ್ನು ಪಡೀತಾ, ಆ ಅಂತರಗಟ್ಟೆ ಅಮ್ಮನ ಆಶೀರ್ವಾದ ಪಡೀತಾ ಯಶಸ್ವಿಯಾಗಿ ಈ ಒಂದು ರಥ ಮಹೋತ್ಸವ ಭಾರೀ ಹಿಂದಿನಿಂದ ನಡ್ಕೊಂಡ್ ಬರ್ತಾ ಇದೆ.
ಹಾ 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 ಹಾ
ಈ ವರ್ಷ ಅಲ್ಲ, ಈ ವರ್ಷ ಆದರೂ ಭಾರಿ ಕ್ರೇಜು.
ಇದು ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೆ ಇವಾಗ?
ಇದು ಇವತ್ತಿನಿಂದ ಪ್ರಾರಂಭ ಇದ್ದು ಒಂದನೇ ಮೂರನೇ ತಾರೀಕು ಮುಕ್ತಾಯ ಆಗುತ್ತೆ.
ಹಾ, ಮೂರನೇ ತಾರೀಕು ಮುಕ್ತಾಯ. ಎತ್ತಿನ ಎಂಟು ದಿನಗಳ.
ಎಂಟು ದಿನಗಳ ಕಾಲ ಎಂಟು ದಿನಗಳ ಕಾಲ ಕೆಂಡಾರ್ಚನೆ, ರಥೋತ್ಸವ ಹಾಗೂ ಹಣ್ಣುಕಾಯಿ ಪ್ರದರ್ಶನ. ಅಲ್ಲಿ ಪ್ರಸಾದ ಸಹ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆನೂ ಸಹ ಇರುತ್ತೆ.
ಹಾ ಹಾ ಇದು ಎತ್ತಿನ ಗಾಡಿ ಓಟ ಇದು ಇದು ಎಷ್ಟು ದಿವಸ ಇರುತ್ತೆ? ಇವತ್ತೊಂದು ದಿವಸನ ಅಥವಾ ನಾಳೆ ನಾಡಿದ್ದು ಎಲ್ಲ?
ನಾಳೆನೂ ಇರುತ್ತೆ, ಬೇರೆ ಕಡೆಯಿಂದಲೂ ಬರ್ತಾರೆ.
ನಾಳೆನೂ ಇರುತ್ತೆ ಬೇರೆ ಕಡೆಯಿಂದ.
ನಾಳೆ ಮುಂಡ್ರಿಂದಲೂ ಬರ್ತಾರೆ. ಆ ಕಡೆ ಬೀರೂರು ಕಡೆಯಿಂದ ನಿನ್ನೆ ಈ ಮಧ್ಯಾಹ್ನ ಬೀರೂರು ಕಡೆಯಿಂದ ಹೋಗಿದೆ.
ಹಾ, ಇವಾಗ ಬರ್ತಾ ಇರೋದು ಯಾವ್ದು ಕಡೆಯಿಂದ?
ಹಿಂಗೆ ಆ ಕಡೆಯಿಂದಲೂ ಬ ಇದು ತರೀಕೆರೆ ಕಡೆಯಿಂದ. ಆ ತರೀಕೆರೆ ಅಂದ್ರೆ ತರೀಕೆರೆ ಜನವೇ ಅಲ್ಲ, ಅಲ್ಲಿಗೆ ಆ ಕಡೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಬೇರೆ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ
ತರೀಕೆರೆ, ತರೀಕೆರೆ ಕಡೆ ಎಲ್ಲ ಸುತ್ತಮುತ್ತ. ಹಾ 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 ತುಂಬಾ ಆಸಕ್ತಿಯಿಂದ ಭಾಗ ಭಾಗ
ಭಾಗವಹಿಸ್ತಾರೆ ಆಮೇಲೆ ವಿಜೃಂಭಣೆಯಿಂದ ಎಂಜಾಯ್ ಮಾಡ್ತಾರೆ ಈ ಒಂದು ಖುಷಿಯನ್ನು.
ಹಾ
ವೀಕ್ಷಕರೇ, ಕತ್ತಲಾಗಿದೆ, ಸಮಯ ಏಳುವರೆ. ಆದರೂ ಎತ್ತಿನ ಬಂಡಿಗಳ ಸಂಖ್ಯೆ ಕಮ್ಮಿ ಆಗಿಲ್ಲ. ಎತ್ತಿನ ಬಂಡಿಗಳು ಬರ್ತಾನೆ ಇದ್ದಾವೆ. ಜನಸಂದಣಿ ಕೂಡ ಹಾಗೇ ಇದೆ. ಬನ್ನಿ, ಇನ್ನೊಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಮಾಹಿತಿ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆಸಕ್ತಿ ಇರೋರಿಗೆ ಶೇರ್ ಮಾಡಿ.
ಎಲ್ಲ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ಮಾಡೋದ ಇದು?
ಹೌದು, ಅವ್ರು ನೋಡಿ ಸರ್, ಎಷ್ಟು ಜನ ಸೇರಿದ್ದಾರೆ ನೋಡಿ.
ಹಾ, ಇಲ್ಲ ಹಣಕಾಸು ಇದ್ರದ್ದೆಲ್ಲ ಎಲ್ಲ ಸೇರಿ ಮಾಡ್ತಾರ ಅಥವಾ ಅವ್ರವ್ರ ಸ್ವಂತ ಸ್ವಂತ?
ಇಲ್ಲ ಇಲ್ಲ, ಅವರು ಇದಕ್ಕೆಲ್ಲ ಹಣ ಸ್ವಂತ ಸ್ವಂತಕ್ಕೆ ಸರ್. ಒಬ್ಬೊಬ್ರು ಒಂದೊಂದ್ ಜೊತೆ ತಗೊಂಬಂದು ಒಂದು ತಿಂಗಳಿಂದನ ಟ್ರೈನಿಂಗ್ ಕೊಟ್ಟು ಅದಕ್ಕೆ ಹುಳ್ಳಿಕಾಳಾಗ್ಲಿ, ಅಕ್ಕಿ ಹಿಂಡಿ ಆಗಲಿ, ಯಾವುದೇ ರೀತಿ ಗಾಡಿ ಟ್ರೈನಿಂಗ್ ಆಗಲಿ, ಅವ್ರ ಮನೆಯಲ್ಲಿ ಹುಲ್ಲು, ನೀರು, ಮೇವು, ಸೊಪ್ಪೆ ಎಲ್ಲ ಕೂಡ ಅವ್ರ ಮನೆಯಲ್ಲಿ ಮಾಡ್ತಾರೆ.
ಹಾ ಹಾ
ದಿನಕ್ಕೆ ಒಬ್ಬ ಮನುಷ್ಯನಿಗೆ ಅವ್ರ ರೈತನಿಗೆ ಒಂದು ಸಾವಿರ ಎರಡು ಸಾವಿರ ಖರ್ಚು ಬರುತ್ತೆ ಸರ್ ಒಂದು ಒನ್ ಡೇಗೆ.
ಹಾ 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 ಹಾ
ಅದೇ ವೆಹಿಕಲ್ ಆಗಲಿ ಒಂದು ನಿಲ್ಸಿದ್ರೆ ನಾವು ಶೆಡ್ಡಲ್ಲಿ ನಿಂತ್ಕೊಂಡೇ ಇರುತ್ತೆ.
ಹೌದು
ಒಂದು ಟೂ ಮಂತ್ ಆಗಲಿ ಒನ್ ಮಂತ್ ಆಗಲಿ ನಿಂತ್ಕೊಂಡೇ ಇರುತ್ತೆ.
ಹೌದು ಹೌದು.
ಅದೇ ಈ ದನಕರುಗಳಿಗೆ ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ಈ ಥರ ಒಂದು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಸಪೋರ್ಟ್ ಮಾಡಲೇಬೇಕು
ಇವಾಗ ಅವರು ಒಂದೊಂದು ಗ್ರಾಮದವರು, ಆ ಕುಟುಂಬದವರು ಪ್ರತಿಷ್ಠೆಯಾಗಿ ತಗೊಂಡ್ ಮಾಡ್ತಾರ ಇದು?
ಖಂಡಿತ ಖಂಡಿತ.
ಹಾ
ಅವ್ರವ್ರ ಮನೆಯವರು, ಫ್ರೆಂಡ್ಸ್ ಇರ್ಬೋದು, ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಒಂದೊಂದು ಜೊತೆ ಎತ್ತು ತಗೊಂಡು ನಾಲ್ಕು ಜನ ಜೊತೆ ಆಗ್ಬಿಟ್ಟು ಅಮೌಂಟ್ ತಗೊಂಬಂದ್ಬಿಟ್ಟು ಎತ್ತು ತಗೊಂಬಂದ್ಬಿಟ್ಟು ಗಾಡಿ ಬಿಡ್ತಾರೆ.
ಹಾ ಹಾ ಹಾ
ಇದೆಲ್ಲ ಭಾರಿ ವಿಶೇಷ ಸರ್. ಇದು ತುಂಬಾ ಇದೆಲ್ಲ ಸುಲಭವಾದ ಮಾತಲ್ಲ.
ಹಾ ಹಾ ಹೌದು.
ಇವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದ್ರೆ ಈ ಎತ್ತಿನ ಗಾಡಿ ಹೊಡೆಯೋಕ್ಕೆ ಒಂದು ತಿಂಗಳು ಎರಡು ತಿಂಗಳು ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್.
ಹಾ, ಒಂದ್ ತಿಂಗಳು ಎರಡು ತಿಂಗಳು.
ಹೌದು ಸರ್, ಒಂದು ತಿಂಗಳು ಎರಡು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತಂದ್ರೆ ಒನ್ ಡೇ ಹೊಡೆಯೋಕ್ಕೆ, ಒನ್ ಡೇ ಹೊಡೆಯೋಕ್ಕೆ ಒಂದು ವರ್ಷದಿಂದ ಕಾದಿರ್ತಾರೆ.
ಹೌದು. ಹಾ, ಇದು ಇವಾಗ ಇಲ್ಲಿಂದ ಓಡ್ತಾವಲ್ಲ, ಇದು ಎಲ್ಲಿ ಹೋಗ್ತಾ ಇರುತ್ತೆ?
ಹಾಂ, ಇದು ಅಂತರಘಟ್ಟೆಗೆ ಹೋಗುತ್ತೆ ಸರ್.
ಇದು ಅಂತರ್ಗಟ್ಟೆಗೆ ಹೋಗುತ್ತೆ.
ಅಂದ್ರೆ ಇಲ್ಲಿಂದ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಆಗುತ್ತೆ ಸರ್ ಅಂತರಘಟ್ಟೆ.
ಅಂತರ್ಗಟ್ಟೆ ಡೈರೆಕ್ಟ್ ಅಲ್ಲೇ ಅಲ್ಲೇ ಹೋಗೋದು,
ಇಲ್ಲ ಸರ್, ಸ್ವಲ್ಪ ನಿಲ್ಸಿ ನಿಲ್ಸಿ ಹೋಗ್ತಾರೆ.
ನಿಲ್ಸಿ ನಿಲ್ಸಿ ಹೋಗ್ತಾರೆ.
ಎತ್ತುಗಳಿಗೆ ಹೋಗ್ಲಿಕ್ಕೆ ಆಗಲ್ಲ, ಸ್ವಲ್ಪ ಟಯರ್ಡ್ ಆಗುತ್ತೆ. ನಾವು ವೆಹಿಕಲ್ ಆದ್ರೆ ನಾವು ಹೆಸರು ತುಳ್ಕೊಂಡು ಹೋಗ್ಬಿಡ್ತೀವಿ.
ಹಾ,
ಎತ್ತುಗಳಾದ್ರೆ ಸ್ವಲ್ಪ ನಿಲ್ಸಿ ನಿಲ್ಸಿ ಹೋಗ್ತಾರೆ ಸರ್.
ಅಲ್ಲೇ ಇದರಲ್ಲಿ ಗೆದ್ದಿರೋ ಇತ್ತು ಇವಾಗ ಎತ್ತಿನ ರೇಸ್ ಅಲ್ಲ.
ಇಲ್ಲ, ಇದ್ರಲ್ಲಿ ಗೆದ್ರೆ ಇದು ರೇಸ್ ಅಲ್ಲ ಸರ್. ಇದೇನಂದ್ರೆ ಊರಲ್ಲಿ ಒಂದು ಯಾರೋ ಸಂಭ್ರಮ ಖುಷಿಯಲ್ಲಿ ಅಂದ್ರೆ ಇದ್ರಲ್ಲೂ ರೇಸ್ ಇರುತ್ತೆ.
ಹಾ, ಒಂದು ಸಂಭ್ರಮ ಅಷ್ಟೇ, ಖುಷಿಯಲ್ಲಿ. ಹಾ, ಅದ ಇದು ರೇಸ್ ಅಲ್ಲ,
ಆ ರೇಸ್ ಅಲ್ಲ, ಇದು ರೇಸೇ ಬೇರೆ, ರೇಸ್ ಇರುತ್ತೆ.
ರೇಸೇ ಬೇರೆ. ಇದು ಒಂದು ಸಂಸ್ಕೃತಿ, ಈ ಜಾತ್ರೆ ಜಾತ್ರೆ ಇದು.
ಜಾತ್ರೆ ಜಾತ್ರೆ ಸಂಘ ಆಧುನಿಕ, ಅದು ನಾವು ಗ್ರಾಮೀಣ ಕ್ರೀಡೆ ಅಂತ ಹೇಳ್ಬೋದು.
ಹೌದು ಹೌದು. ಹಾ
ಆ ಚೆನ್ನಾಗಿರುತ್ತೆ. ಇದ್ರಲ್ಲೂ ಫೈಟ್ ಇರುತ್ತೆ.
ಹಾ ಹಾ ಯಾರ್ದು ಚೆನ್ನಾಗಿ, ಹಾ ಅದ್ ಹೆಂಗ್ ಕಂಡು ಹಿಡಿಯೋದು ಇವಾಗ ಯಾರು ಚೆನ್ನಾಗಿ ಓಡಿದೆ?
ಫೈಟ್ ಅಂದ್ರೆ ಎತ್ತಿನ ಗಾಡಿಯಲ್ಲಿ ಯಾವ್ದು ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿ. ಈಗ ಇವರು ಈಗ ಸರ್, ಈಗ ಊರಲ್ಲಿ ನಾವು ನಾಲ್ಕು ಜೊತೆ ಎತ್ತು ತಗೊಂಬಂದಿರ್ತೀವಿ. ಇವಾಗ ನಾಲ್ಕು ನಾಲ್ಕು ಜನ ಇದೀವಿ, ನಾಲ್ಕು ಜೊತೆ ಎತ್ತು ತಗೊಂಬಂದಿರ್ತೀವಿ.
ಹಾ
ಇವಾಗ ನಾಲ್ಕು ಜನನು ಒಂದೇ ಸತಿ ಗಾಡಿ ಹೋಗ್ತೀವಿ.
ಹಾ ಹಾ
ಈ ಅಂತರಗಟ್ಟೆಯಲ್ಲಿ ಯಾವ ಎತ್ತುಗಳು ಚೆನ್ನಾಗಿ ಹೋಗ್ತದೆ ಅಂತ ಗೊತ್ತಾಗುತ್ತೆ ನಮ್ಗೆ ನಲ್ವತ್ತು ಕಿಲೋಮೀಟರ್ ಸ್ಪೀಡಲ್ಲಿ.
ಹಾ ಹಾ ಹಾ
ಆ ಥರ ಒಂದು ಹಳ್ಳಿ ಹಳ್ಳಿ ಎಲ್ಲ ಒಂದಿರುತ್ತೆ. ಇವಾಗ ಇಲ್ಲ, ಜಡ್ಜ್ ಅಲ್ಲೇ ಗೊತ್ತಾಗುತ್ತಲ್ಲ ಸರ್.
ಅದಕ್ಕೆ ಜಡ್ಜ್ಗಳು ಆ ಥರ ಇರ್ತಾರ ಕಣ್?
ಜಡ್ಜ್ ಯಾವ ಥರ ಅಲ್ಲೇ ಅದು ಅಲ್ಲೇ ಗೊತ್ತಾಗುತ್ತಲ್ಲ.
ಹಾ, ಅಲ್ಲ, ಯಾರು ಅದನ್ನ ಹೇಳೋರು ಯಾರು ಅಂದ್ರೆ ಇಂಥದ ಇಂಥ ಎತ್ತುಗಳು ಗೊತ್ತಾಗ್ಬಿಡುತ್ತೆ.
ಓ, ಈಗ ನಿಮ್ಮ ಗಾಡಿ ನೀವು ಹೊಡ್ಕೊಂಡ್ರೆ ಬರ್ತಿರ್ಬೇಕಾದ್ರೆ, ನಮ್ಮ ಗಾಡಿ ನಾವು ಹೊಡಿತಿರ್ಬೇಕಾದ್ರೆ ಸ್ಪೀಡಲ್ಲಿ ಎರಡು ಗಾಡಿ ಬಿಟ್ಟರೆ ಅಲ್ಲೇ ಗೊತ್ತಾಗುತ್ತಲ್ಲ ಯಾವ್ದು ಮುಂದೆ ಹೋಗುತ್ತೆ ಅಂತೇಳಿ.
ಹಾ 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 ಯಾವ್ದು ಬೇಗ ಸೇರಿದೆ ಅಂತನಾ?
ಹಾಂ,
ಹಾ,
ಮತ್ತೆ ಏನಾರು ಕೇಳಿದ್ರಿ?
ಇನ್ನು ಎಷ್ಟು ಮೂರನೇ ತಾರೀಕುವರೆಗೆ ಇದೆಯಾ ಇದು ಜಾತ್ರೆ?
ಹೌದು ಸರ್, ಜಾತ್ರೆ ಮೂರನೇ ತಾರೀಕು ಇಲ್ಲ ಮೂವತ್ತನೇ ತಾರೀಕು.
ಇದು ಎತ್ತಿನ ಬಂಡಿದು ಇದೆಲ್ಲ
ಹೌದು, ಎತ್ತಿನ ಬಂಡಿದ್ದು ನಾಳೆ ಒಂದು ದಿವಸ ಇದೆ ಸರ್.
ನಾಳೆ ಒಂದ್ ದಿವಸ ಯಾರು ನೋಡೋ ಅಂತವ್ರು ನಾಳೆ
ನಾಳೆ ಒಂದು
ಹಂಗೆ
ಬಂದು ನೋಡ್ಬೋದು.
ನಾಳೆ ಬಂದು ನೋಡೋದು.
ಹಿಂಗೆ
ನಾಳೆ ಸರ್ ಈ ಥರ ಕ್ರೌಡ್ ಇರಲ್ಲ,
ಈ ತರ ಕ್ರೌಡ್ ಇರಲ್ಲ.
ಕ್ರೌಡ್ ಇಲ್ಲ, ಹಂಗೆ ಹೋಗ್ತಾರೆ.
ಈ ಥರ ಕ್ರೌಡ್ ಇರಲ್ಲ, ಹೋಗ್ತಾರೆ.
ಅಲ್ಲಿ ತಕ್ಕ ಮುಗಿಯೋವರೆಗೂ ಹೋಗ್ತಾ ಇರ್ತಾರೆ.
ಇದರಲ್ಲಿ ಒಂದು ಒಂದು ತರ್ಟಿ ಪರ್ಸೆಂಟ್ ಕ್ರೌಡ್ ಇರುತ್ತೆ.
ಹಾ
ನಾವು ಕೂಡ ಎತ್ಗಳು ತೊಗೊಂಬಂದಿದ್ದೀವಿ.
ಹಾ
ನಾವು ಕೂಡ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಟ್ಟು ಎತ್ತು ತೊಗೊಂಬಂದಿದ್ದೀವಿ.
ಹಾ ನಾಳೆ ಬಿಡ್ತೀರಾ?
ನಾವು ನಾವು ನಾಳೆ ಉಡ್ತೀವಿ, ನಾಳೆ ಉಡ್ತೀವಿ. ನಾವು ಮುಂಡ್ರಿಂದ ಉಡ್ತೀವಿ.
ಹಾ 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 ಅದು ಇಲ್ಲ, ಇಲ್ಲಿಂದ ಹತ್ರನಾ ಬಿಡ್ದಲ್ಲಿಂದ?
ಮುಂಡ್ರಿಂದ ಅಜ್ಜಂಪುರ ಆ ಕಡೆ ಹೋಗ್ತೀವಿ ನಾವು. ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ ಆಗುತ್ತೆ.
ಅಷ್ಟೇನಾ?
ಹಾಂ, ಟೆನ್ ಫಿಫ್ಟೀನ್ ಕಿಲೋಮೀಟರ್ ಆಗುತ್ತೆ ಆಲ್ಮೋಸ್ಟ್.
ಹಾ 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 ಅವಾಗ ನಾ ಹಂಗಾದ್ರೆ ನಾವು ನಿಮ್ ಜೊತೆ ಅಲ್ಲಿ ಡೀಟೇಲ್ ಆಗಿ ಮಾತಾಡ್ತೀವಿ ಅದು ಇದು ಎತ್ತಿನ ಬಂಡಿ ಜೊತೆ, ಅದು ಯಾವ ತರ ಏನು ಅಂತ ಅವಾಗ ನಮ್ಗೆ ಮಾಹಿತಿ ಕೊಡಿ.
ಹೌದು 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 ಸರ್, ಹೌದು. ಹಾಂ, ಮಾಡಿ ಬನ್ನಿ ಬನ್ನಿ ನೋಡಿ. ಈ ಥರ ನೋಡಿ, ಈ ಥರ ಜನಸಾಗರ ಸೇರಿದೆ ಅಂತಂದ್ರೆ ಇವತ್ತು ಗ್ರೇಟ್.
ಗ್ರೇಟ್ ಇದೆ ಅಲ್ಲ ಈ ಆಧುನಿಕ ಯುಗದಲ್ಲಿ ಎಲ್ಲ ನೋಡಿ ಯುವಕರು ಎಷ್ಟು ಜನ ಸೇರಿದ್ದಾರೆ.
ಆಧುನಿಕ ಗ್ರಾಮೀಣ ಕ್ರೀಡೆ ಸರ್ ಇವತ್ತು. ಇವು ನಾಳೆ ದಿವಸ ನಮ್ಮ ಮಕ್ಕಳಿಗೆಲ್ಲ ನಾವು ಪಾಠದಲ್ಲಿ ಹೇಳ್ಕೊಂಡ್ ಕೊಡ್ಬೇಕಾಗುತ್ತೆ ಸರ್. ಇದು ನಾವು ಇದು ಎತ್ತು, ಇದು ದನ ಕರು ಅಂತ ಹೇಳಿ ಇವತ್ತು ಇದು ಎಷ್ಟೇ ಇದು ಅಮೃತ್ ಮಾಲು, ಹಳ್ಳಿ ಕರು, ಆಮೇಲೆ ಕಿಲಾರಿ ಎಲ್ಲ ಇರುತ್ತೆ ಸರ್, ಎಲ್ಲ ಇರುತ್ತೆ.
ಹಾ ಹೌದೌದು. ಅಲ್ಲ, ಇದು ತಳಿ ಯಾವುದು ಇದೆಲ್ಲ ತಳಿ? ಹಾ, ನಾಟಿ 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 ಹಸುಗಳೆಲ್ಲ.
ಹೌದು ಹೌದು, ಎಲ್ಲ ಇರುತ್ತೆ. ಖರ್ಚು ಬರುತ್ತೆ ಸರ್, ರೈತರು ತುಂಬಾ ಖರ್ಚು ಬರುತ್ತೆ.
ಹೌದೌದು ಹೌದೌದು.
ಇದು ಎಲ್ಲ ಮಾಡಿದ್ದಾರೆ ಅಂತಂದ್ರೆ ಮಾಡಿದ್ರೆ ಸಂಸ್ಕೃತಿ ಹೌದು, ಕ್ರೇಜ್ ಇರುತ್ತೆ.
ಅದೇ ಸಂಸ್ಕೃತಿನ ಉಳಿಸ್ಕೋಬೇಕು ಅಂತ ಮಾಡ್ತಾ ಇದ್ದಾರೆ.
ಯಾಕೆ ಏನು ಕ್ರೇಜ್ ಇರುತ್ತೆ ಸರ್? ಎಲ್ರಿಗೂ ಕ್ರೇಜ್ ಇರಲ್ಲ ಇದು.
ಹೌದು
ಎಷ್ಟೇ ಜನ ಎಷ್ಟೇ ಶ್ರೀಮಂತರು ಇರ್ಬೋದು, ಎಲ್ರಿಗೂ ಕ್ರೇಜ್ ಇರೋಕ್ಕಾಗಲ್ಲ ಇದು.
ಹೌದೌದು.
ಏಕೆಂದ್ರೆ ಇವತ್ತು ನಾವು ಸಾಲ ಮಾಡಾಗ್ಲಿ ಇವತ್ತು ಎತ್ತು ತಗೊಂಬಂದ್ಬಿಟ್ಟು ಗಾಡಿ ಬಿಡ್ತಾರೆ ಇವತ್ತು.
ಹೌದು.